ಬರೀ ಜಸ್ಟ್ ಪಾಸ್ ಆಗಿ ಹೇಳೋದು. ಕುಡಿತಿದ್ದೀನಿ ಇಲ್ಲಿ. ಸೊ ಸ್ವಲ್ಪ. Hi, hello, welcome or welcome back to my YouTube channel. So fun ಇವತ್ತಿನ ಸ್ಟಾರ್ಟ್ ಮಾಡ್ತಿರೋದು ನಾನು ರೂಮಿನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವತ್ತು ಆ್ಯಕ್ಚುಲಿ ನಮ್ಮ ತಂಗಿದ್ಗೂ ಹೆಂಗೋ ರಿಸಲ್ಟ್ ಇದೆ 10 ಕ್ಲಾಸಲ್ಲಿ. ಬನ್ನಿ, ಏನಾಗುತ್ತೆ ನೋಡೋಣ ಅಂತ. ಅಲ್ಲಿ ತನಕ ಕಾಯ್ತೀನಿ. ಬನ್ನಿ ಮೇಲೆ ನಿಮಗೂ ಹೇಳ್ತೀನಿ ರಿಯಾಕ್ಷನ್ ಹೆಂಗಿರುತ್ತೆ, ಏನು ಪಾಸ್ ಆಗ್ತಾಳ, ಫೇಲ್ ಆಗ್ತಾಳ, ದೂರ ಹೋಗುತ್ತಿಲ್ಲ ನೋಡೋಣ ಅಂತ. Let's go guys. So guys, ಇವಾಗ ಜಸ್ಟ್ ತಿಂಡಿ ತಿನ್ನಬೇಕು. ಬನ್ನಿ, ತಿಂಡಿ ತಿಂಡಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಒಂಚೂರು ಹೊರಗಡೆ ಕೆಲಸ ಇದೆ, ಹೋಗ್ಬೇಕು. ಬನ್ನಿ ಹೋಗೋಣ ಅಂತ. Let's go. So guys, ಇವಾಗ ಜಸ್ಟು ನಾನು ಹೊರಗಡೆ ಬಂದೆ, ಯಾಕಂದರೆ ಒಂಚೂರು ಕೆಲಸ ಐತೆ ಅಂತ ಹೊರಗಡೆ ಬಂದೆ. ಇವತ್ತು 12 ಗಂಟೆಗೆ ನಮ್ಮ ತಂಗಿದು ರಿಸಲ್ಟ್ ಇದೆ. ಅದು ಬಂದಿದ ತಕ್ಷಣ ಹೋಗೋಣ ಅಂತ ಮನೆಗೆ ಹೋಗಿ ಕೇಳೋಣ ಏನಾಗಿದೆ ಇಲ್ಲ ಅಂತ. ಬನ್ನಿ ಹೋಗೋಣ, let's go guys. So guys, ಇವಾಗ ಜಸ್ಟ್ ರಿಸಲ್ಟ್ ಗೊತ್ತಾಯ್ತು, ನಮ್ಮ ತಂಗಿ ಪಾಸ್ ಆಗಿದ್ದಾಳಂತೆ. ಜಸ್ಟ್ ಜಸ್ಟ್ ಪಾಸ್ ಅಷ್ಟೇ. ಹಂಗಾಗಿ ಇವಾಗ ನೋಡಿ, ಅಲ್ಲಿ ಸೈಡಿಗೆ ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ರಿಸಲ್ಟಿಂದು. ಬನ್ನಿ ನೋಡೋಣಂತೆ ಮುಂದಕ್ಕೆ ಏನು ಮಾಡೋದು ಅಂತ. ಇವತ್ತೇನಾರು ಒಂದು ಕೇಕ್ ಗಿಕ್ ತಗೊಂಬಂದು ಕೊಯ್ಸೋಣ, ಏನು ಮಾಡೋಣ ಅಂತ ಅಂದ್ಕೊಂಡಿನಿ. Let's go, ಏನಾರು ಒಂದು ಮಾಡಿದ್ರತ್. ಓಕೆ. ಸೊ ಗೈಸ್, ಅಲ್ಲಿಂದ ಬನ್ನಿ, ಇವಾಗ ಜಸ್ಟ್ ಮನೆಗೆ ರೀಚ್ ಆದೆ. ಇವಾಗ ಸ್ವಲ್ಪ ಲಾಗ್ ಎಡಿಟ್ ಇದೆ, ಎಡಿಟ್ ಮಾಡಿಸಿರ್ತೀನಿ. ಸೊ ಗೈಸ್, ಇವಾಗ ಜಸ್ಟ್ ಮಾಡ್ಕೊಂಡಿದ್ದೆ. ಇವಾಗ ಜಸ್ಟ್ ಎದ್ದು ಒಂಚೂರು ಹೊರಗಡೆ ಕೆಲಸ ಐತೆ, ಬನ್ನಿ ಹೋಗೋಣ ಅಂತ. Let's go. ಇವಾಗ ಜಸ್ಟ್ ನಾನು ಎಲ್ಲಿ ಬಂದೆ ಅಂದರೆ ಶಾವಿಗೆ ತಿನ್ನೋಕೆ ಬಂದೆ. ಬನ್ನಿ, ಅಲ್ಲಿ ಶಾವಿಗೆ ತಿನ್ಕೊಂಡು ಹೋಗೋಣ ಅಂತ ಮನೆಗೆ. Let's go guys. ನಮ್ಮ ಅಣ್ಣನ ಗಾಡಿ ಇಸ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ ಅಂತ. ಸೊ ಗೈಸ್, ಅಲ್ಲಿಂದ ಬಂದು ಇವಾಗ ನೋಡಿ ಜ್ಯೂಸ್ ಕುಡಿತಿದ್ದೀನಿ ಇಲ್ಲಿ. ಸೊ ಸ್ವಲ್ಪ ಎಲ್ಲ ಇದು ಬರ್ತಿದೆ, ಜ್ಯೂಸ್ ಕುಡ್ಕೊಂತ ಹೋಗ್ತೀನಿ ಇವಾಗ. Let's go, ಹೋಗೋಣ ಅಂತ. ಸೊ ಗೈಸ್, ಇವಾಗ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಲಂಚ್ ಆಯಿತು. ಇವಾಗ ನೋಡಿ, ಜರಿ ಬರೀ ಜಸ್ಟ್ ಪಾಸ್ ಆಗಿ ಹೇಳೋದು. ಸೇಮ್ ನಂದು ಅವಳು ಒಂದೇ ಪರ್ಸೆಂಟೇಜ್.
ನಾನು ಹೊಡ್ಸ್ಕೊಂಡ್ಬಿಡ್ತೀವ ಒಂಚೂರು.
ಸೇಮ್ ಗೈಸ್, ಸೇಮ್ ಒಂದೇ ಪರ್ಸೆಂಟೇಜ್.
ನನ್ನ ಹಾಕಿದ್ರು ಮಾತ್ರ.
ಇವಾಗ ಇವಾಗ ಸೊ ಗೈಸ್, ಇವಾಗ ಇಲ್ಲಿಗೆ ಏನು ಮಾಡ್ತೀವಿ? ಇಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. Keep watching.